ಅಕ್ಕ ಅಕ್ಕ ಎದ್ದೇಳಕ್ಕ, ಸಮಾಧಾನ ಮಾಡ್ಕೊ, ಎದ್ದೇಳಕ್ಕ. ಏನಾರ ತಿನ್ನ ಎದ್ದೇಳಕ್ಕ, ನೆಟ್ಟು ಊಟನೂ ಮಾಡುವಲ್ಲಿ ಎದ್ದೇಳಕ್ಕ. ಏನು ಬೇಡ ಯವ್ವ ನನಗೆ, ನನ್ನ ಮಗನ್ ಕೊಡ್ರೆ, ನನ್ನ ಮಗನ್ ತಂದು ಕೊಡ್ರೆ ಯವ್ವ, ಸಾಕು ನನಗೇನು ಬೇಡ. ಇದೇನಯ್ಯವ್ವ ಇದು? ಹಾಂ, ನಾವು ಹಂಗಾದ್ರೆ ಅಕ್ಕಿ ಸಾಯ್ತಾಳ ಅಕ್ಕಿಗೆ ಅಂತ ನಾವು ಅಂದ್ಕೊಂಡ್ರೆ ನಮ್ಮ ಹುಡುಗನ ಹಿಂಗಾತಲ್ಲ, ಇದು ಯಾಕೆ ಹಿಂಗಾಗಿರ್ಬೇಕು ಅಂತ. ಅಕ್ಕ, ನಂಗೂ ನಿನ್ನಿಲಿಂದ ಹಂಗ ತಲೆ ಕೊರ್ಯಾಕತ್ತೈತೆ. ಅಲ್ಲ, ಅಕ್ಕಿಗೆ ಯಾವ್ದು ಏನಾಗಲ್ಲ, ಅಕ್ಕಿಗೆ ಮಣ್ಣಾಗ ಈಕಿನ ಕಲ್ಸ್ಕೊಟ್ಟ ಹಂಗ ಆಕಿ ದಿನ ದಿನಕ್ಕ ಇದಾಕಳ ಹಂಗ ಏನೇನು ಹಾಕಳ ಅಂದ್ರು, ಹಂಗೂ ಏನೂ ಆಗ್ಲಿಲ್ಲ, ಆಕಿ ಆರಾಮದ. ಆಮೇಲೆ ಇಷ್ಟು ದಿವಸ ಆಗೈತಿ, ಆಕಿ ಏನಾಗಲೇ ಇಲ್ಲ. ಅಲ್ಲ, ನಮ್ಮ ಹುಡುಗ ಹಿಂಗಾತ ಅಲ್ಲ, ಅದ್ನೇನ ಆಕಿ ತಿಂತಿದ್ಲ ಏನ ಏನಾರ ಮತ್ತೆ ಹುಡುಗ ಗಿಡ ಕೊಟ್ಕಿಟ್ಟಿದ್ಲ? ಇಲ್ಲ ಇಲ್ಲ, ನಾನು ಆಕಿ ಕೊಟ್ಟಾಗ ಆಕಿ ಹಿಂದ ಇರ್ತಿದ್ದೆ, ತಿಂದು ಖಾಲಿ ಮಾಡಿ ಬಟ್ಲ ತೊಳೆದಿಡೋವರೆಗೂ ಆಕಿ ನೋಡ್ಕೊಂತ ಇರ್ತಿದ್ದೆ. ಅಕ್ಕಿ ಕೊಟ್ಟಿಲ್ಲ ಬಿಡು, ನಾ ಕೊಟ್ಟದ ಹೊರಟು ಅಕ್ಕಿ ತಿಂತಿದ್ಲ ದಿನಾನು. ಹಾಗಾದ್ರೆ ಇದು ಏನಂತ ಅರ್ಥನೇ ಆಗೋಲ್ತು. ನಾನು ಆಕಿ ಕೋಣೆಗೆ ಅಷ್ಟಕ್ಕೊಂದು ಎಲ್ಲೆಲ್ಲೋ ಮಾಡಿಸ್ ತೊಗೊಂಬಂದಿಟ್ರು ಆಕಿ ಏನೂ ಆಗ್ಲಿಲ್ಲ. ಈಗ ನೋಡಿದ್ರೆ ತಿನ್ನಕ್ ಹೋದ್ರೆ ಉಲ್ಟಾ ನಮಗ ಆತದ. ಹೆಂಗಂತ ಇದು ಏನಪ್ಪ? ಮತ್ತೆ ಆಕಿ ಏನ ದೇವಿ ಪೂಜೆ ಗೀಜೆ ಅಂತಾಳ, ಅದೇನಾರ ನಮಗೆ ಉಲ್ಟಾ ರಿವರ್ಸ್ ಹೊಡಿತಾ ಏನು? ಏನ ಈಗಿನ ಕಾಲದಾಗೆಲ್ಲ ದೇವ್ರದಂಡ್ರು ಎಲ್ಲಿ ನಡೀತಾವಕ್ಕ, ಅದೆಲ್ಲ ಏನಿಲ್ಲ. ಯಾಕೆ ಹಿಂಗಾತ ಏನ ಏನು ಬಹುಶಃ ಆಕಿ ಆಗುತ್ತಾ ಏನ ಮುಂದೆ, ಇದು ಆಕಸ್ಮಿಕ ಈಗ ನಮ್ಮ ಹುಡುಗ ಬಿದ್ದು ಹಿಂಗೆ ಆಗಿದ್ರು ಆಗಿರ್ಬೋದು. ಅದು ಕರೆವ, ಆಕಸ್ಮಿಕ ಇದಾಗೈತೆ, ಆಕಿಗಿನ್ ಮುಂದೆ ಹಾಕಿದ್ದಂಗೆ ಐತೆ. ಏನು ಮಾಡೋಕ್ಕಾಗತ್ತೆ ನಮ್ಮ ನಮ್ಮ ಹುಡುಗಂಗೆ, ನಮ್ಮ ತಣೆ ಬರ ಇಷ್ಟೇ ಐತೆ. ಹೋಲ್ ಬಿಡ್ರವ, ಅದೇನ ಅಂತಾರಲ್ಲ, ತಿಮ್ಮ ಸಾಯ್ಲಿ ತಿಮ್ಮ ಸಾಯ್ಲಿ ಅಂದ್ರೆ ತಮ್ಮ ಸತ್ತಿದ್ನಂತೆ. ನಾನು ಅಕ್ಕಿ ಸಾಯ್ಲಿ ಅಕ್ಕಿ ಸಾಯ್ಲಿ ಅಕ್ಕಿ ಸಾಯ್ಲಿ ಅಂತಂದ್ರೆ ಹಾಕಿ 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 ಕೊಟ್ಟೆ, ನನ್ನ ಮಗನ್ನ ಸಾಯಿಸ್ಬಿಟ್ರ ದೇವ್ರ. ಅಕ್ಕ, ಅದೇನು ಹಂಗಾಗಿರಲ್ಲ ತಗೋ, ಇದು ಆಕಸ್ಮಿಕ ಹುಡುಗ ಆಡಕ್ಕಂತ ಆಡ ಹುಡುಗ್ರು ಬೀಳೋದು ಇಳೋದಿದ್ದಿರ್ತ, ಆದ್ರೆ ಹಿಂಗಾಗತ್ತಂತ ಅದು ಹೆಂಗೆ ಗೊತ್ತವ. ಹೋಗ್ಬಿಡು, ನೀನು ಇದು ಮಾಡ್ಕೋಬೇಡ, ಮಗಳದಳಲ್ಲವ, ಮಗಳು ನೋಡ್ಕೊಂಡು ಜೀವನ ಮಾಡು. ನಾವಿಷ್ಟೇ ಹೇಳಕ್ಕಾಗತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ. ಕೆಲವು ತಿಂಗಳ ನಂತರ.
ರಾಣಿ, ಟವಲ್ ತೊಂಬಾ.
ಹಾ ತಂದ್ರಿ. ಏನಿದೆ ಗುರ್ರ ಗುರ್ರ ಅಂತೈತಲ್ಲ ಸೌಂಡ್, ಏನಿದೆ? ಓ, ಇವ್ರ ಫೋನ್ ಸೈಲೆಂಟ್ ಇಟ್ಟಿದ್ದಂಗೆ ಅದಾರ, ಯಾರ್ದ ಫೋನ್ ಬಂದೈತಿ. ತಡಿ, ಸ್ನಾನ ಮಾಡಕ್ ಹೋಗ್ಯಾರ ಅಂತ ಹೇಳ್ಯಾರ ಹೇಳ್ತೀನಿ. ಹಲೋ ಹಲೋ ಡಾರ್ಲಿಂಗ್, ಎಷ್ಟೊತ್ತಾಯ್ತು ನಾ ರಿಂಗ್ ಮಾಡಕತ್ತೀನಿ, ಫೋನ್ ಎತ್ತು ಇಲ್ಲಲ್ಲ, ಯಾಕೆ ಇಷ್ಟು ಲೇಟ್ ಮಾಡ್ತಿ? ಜಲ್ದಿ ಬಾ. ಹಲೋ, ಯಾರಿದು ಡಾರ್ಲಿಂಗ್ ಅಂತ? ಅದು ಇವ್ರ ಫೋನಿಗೆ ಏನಾರ ಮಿಸ್ ಆಗಿ ಬಂದೈತೆ. ತಡಿ, ಇನ್ನೇನು ಮಾತಾಡ್ತಾ ಕೇಶವನ? ಹಲೋ, ಯಾಕೆ ಮಾತಾಡೋಲ್ಲ ಡಾರ್ಲಿಂಗ್? ಹಿಂಗೆ ಮಾತಾಡಲಿಲ್ಲ ಅಂದ್ರೆ ನಂಗೆ ಬೇಜಾರಾಗತ್ತೆ. ಮತ್ತು ನಿನ್ನೆ ರಾತ್ರಿನೂ ಮನೆಗೆ ಬರಲೇ ಇಲ್ಲ ನೀನು. ಹಿಂಗೆ ಎರಡು ದಿವಸಕ್ಕೊಮ್ಮೆ ಎರಡು ದಿವಸಕ್ಕೊಮ್ಮೆ ರಾತ್ರಿ ಬರೋದು ಬಿಟ್ಟರೆ ನಂಗೆ ಬೇಜಾರಾಗತ್ತೆ. ಇವತ್ತು ಇಡೀ ದಿವಸ ನನ್ನ ಅಂತಲೇ ಇರಬೇಕಾ ನೀನು? ಮತ್ತೇನೋ ಇದಕ್ಕೆ ಹೋಗೋಣ, ಅಲ್ಲಿ ಬೇರೆ ಊರಿಗೆ ಹೋಗೋಣ ಅಂತ ಹೇಳಿದ್ದಿ, ಮತ್ತೆ ಹೆಂಗೆ, ಏನು ವಿಚಾರ ಏನಂತ ಹೇಳು, ನಾನು ರೆಡಿ ಆಗ್ತೀನಿ. ಹಲೋ ಶಶಾಂಕ, ಯಾಕೆ ಮಾತಾಡುವಲ್ಲಿ, ಏನಾತ? ಹಲೋ, ಯಾರು ಅದಾರನ ಅಲ್ಲಿ? ಹಲೋ, ಯಾರು ನೀನು? ನನ್ನ ಗಂಡಿಗೆ ಯಾಕೆ ಫೋನ್ ಹಚ್ಚಿ ನೀನು ಬಾ ರಾತ್ರಿ ಬಾ ಹಂಗ ಬಾ ಅಂತಂತೀನಿ, ಎಲ್ಲಿ ಹೋಗ್ಬೇಕಂತ ಮಾಡ್ರಿ ಇಬ್ರು? ಏನ್ ನಿಮ್ಮ ಹಕೀಕತ್ ಇಬ್ಬರದು? ಒಬ್ಬ ಮದುವೆ ಗಂಡನ ಜೊತೆಗೆ ಹಿಂಗ ಮಾತಾಡೋದು ಅಲ್ಲ, ನೀನು ಯಾರು ನೀನು ಮೊದಲು ಅದನ್ನ ಹೇಳ, ಏನ್ ನಿನ್ನ ಹಕೀಕತ್ತ? ಥೂ, ತಯಾರಾದ ಹೆಂಗ್ಸ, ಎಷ್ಟು ಮನಿ ಸಂಸಾರ, ಎಷ್ಟು ಮನಿ ಜೀವನ ಹಾಳು ಮಾಡಿ ನೀನು ಹಂಗಿದ್ರ ನಿನ್ ಸಿಗು ನಿನ್ ಕೈಗೆ ತಡಿ, ನೀನು ಮಾಡ್ತೀನಿ, ಇದ್ದಲ್ಲೇ ಬಂದು ಹುಡುಕೊಂಡು ಚಪ್ಪಲಿ ತಗೊಂಡು ಬಿಡ್ತೀನಿ ತಡಿ. ನೀನು ನನ್ನ ಗಂಡಿಗೆ ಇಷ್ಟ ನಮ್ನಿ ಮಾತಾಡ್ತೀಯ ನೀನು ಅಂದ್ರೆ ನಿಮ್ಮ ಇಬ್ಬರದು ಏನ್ ನಡ್ದೈತಿ ನಿಮ್ದು? ಅಯ್ಯೋ, ಶಶಾಂಕನ್ ಹೆಂಡ್ತಿದ್ದಂಗದಳ. ಥೂ, ಆಕಿ ಫೋನ್ ಎತ್ಬಿಟ್ಟಾಳ. ಇವನು ಯಾಕೆ ಆಕಿ ಕೈ ಫೋನ್ ಕೊಟ್ಟೋಗೇನ? ಇರ್ಲಿ ಬಿಡು, ನನಗೂ ಅನುಕೂಲನ ಆತಲ್ಲ. ಇವನು ಎಷ್ಟೊತ್ತಿದ್ರು ಮನೆಗೆ ಹೇಳ್ತಿದ್ದಿಲ್ಲ, ಇವಾಗ ಹಿಂಗಾರ ಆಗಿ ಪತ್ತೆ ಆತಲ್ಲ. ಆಕಿ ಬಿಟ್ಟು ತೊಲಗಿದ್ಲಂದ್ರೆ ಈಗ ನನಗೆ ಪರ್ಮನೆಂಟ್ ಹಾಕಳ. ಇದೇ ಸರಿಯಾದ ಟೈಮ್ ತಡಿ, ಮಾಡ್ತೀನಿ. ಹಲೋ, ಹಾ, ಏನ್ ನೀನು ಏನು ಬಾಯ್ ಮಾಡಕತ್ತೀಯಲ್ಲ ಯಾಕ? ನಿನಗೇನು, ನಿನಗೊಬ್ಬತ್ತಗ ಗಂಡಲ್ಲ ಆತ, ನನಗೂ ಗಂಡನೇ. ಏನ ಏನ್ ಬೊಗಳಕತ್ತಿ ನೀನು? ನೆಟ್ಟಗೆ ಬೊಗಳ ಇಲ್ಲೋಡ. ನಾನು ದೈವ ಸಾಕ್ಷಿಯಾಗಿ, ಊರ್ ಸಾಕ್ಷಿಯಾಗಿ, ಎಲ್ಲರ ಮನೆಯವ್ರೆಲ್ಲರ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡಿನಿ. ನಿನ್ನ ಕದ್ದು ಮುಚ್ಚಿ ಮದುವೆ ಆಗೈತಿ ಅಂತ ನಿನ್ನೊಬ್ಬರ ಗಂಡ್ರಿಗೆ ಹೇಳಕತ್ತಿಲ್ಲ. ನಿನ್ನ ಹೆಸರೇನು? ಯಾರು ನೀನು? ಎಲ್ಲದಿ ನೀನು? ಮೊದಲು ಅದನ್ನ ಹೇಳ. ನಿನ್ನ ಇಲ್ಲೋಡ, ಮತ್ತೆ ಇದ್ದಲ್ಲೇ ಬಂದು ಹೊಡಿತೀನ ನೀನು? ನನ್ನ ಹೆಸರು ಹಸೀನಾ ಅಂತೇಳಿ. ನಿಮ್ಮ ಯಜಮಾನ್ರು ನಿನಗೆ ತಾಳಿ ಕಟ್ಟಕ್ಕಿಂತ ಮುಂಚೆಕ್ಕಿಂತ ನನ್ನ ಜೊತೆಗೆ ಅಫೇರ್ ಐತಿ. ನಾನು ಅವರು ಇಬ್ರು ಈಗಲ್ಲ, ಎಷ್ಟೋ ವರ್ಷಗಳಿಂದ ಹಿಂಗೇ ಜೀವನ ಮಾಡಕತ್ತೀವಿ. ನಿನ್ನ ನಿಮ್ಮ ಅವರ ಅವ್ವ ಅವರೆಲ್ಲ ಮದುವೆ ಆಗು ಮದುವೆ ಆಗು ಅಂತ ಒತ್ತಾಯ ಮಾಡಿದ್ರಂತೆ. ಅದಕ್ಕೆ ಮನೆಗೆ ಒಬ್ಬ ಹೆಂಡ್ತಿರ್ಲಿ, ಮತ್ತು ಗಂಡಸನ್ನೋದು ಗೊತ್ತಾಗಲಿ ಅಂತ ಮಕ್ಳಿರ್ಲಿ ಅಂತ ನನ್ನ ಮದುವೆ ಮಾಡ್ಕೋಬೇಕು ಅಂದ್ರು. ಏನು ಮಾಡೋದು, ನನ್ನ ಜಾತಿ ಬೇರೆ ಅವ್ರ ಜಾತಿ ಬೇರೆ ಆಗಲ್ಲಲ್ಲ. ಹಾಗಾಗಿ ರಿಸ್ಕ್ ಬೇಡ ಅಂತ ಗೊತ್ತಿಲ್ದಂಗೆ ಕದ್ದು ಮುಚ್ಚುವರ್ ನಮ್ದು, ನಿಂದು ಸುಮ್ಮನೆ ಮಂದಿ ತೋರ್ಕಿ ಸಂಸಾರ ಜೀವನ ನಿಂದು. ನಾನೇ ನಿಜವಾದ ಹೆಂಡ್ತಿ ಗೊತ್ತಾ?
ರಾಣಿ, ಟವಲ್ ತಂದು ಕೊಡು ಅಂದ್ರೆ ಟವಲ್ ತಂದು ಕೊಡ್ಲಿಲ್ಲ, ಮತ್ತೆ ಅಜ್ಜಿ ತಂದು ಕೊಟ್ಲು. ಹೆಂಗೋ ಪುಣ್ಯಕ್ಕೆ ಅಲ್ಲೇ ಡ್ರೆಸ್ ಗಿಸ್ ಎಲ್ಲ ಓದಿದ್ದೆ, ಹಾಕೊಂಡ್ ಬಂದೆ ಬಿಡು. ಇದು ಯಾವ ಫೋನ್ ಬಂದೈತಿ ತಾಯಿಲಿ?
ಯಾರ ಫೋನ? ಯಾರ ಫೋನ್ ಅನ್ನೋದು ಇವತ್ತೆಲ್ಲ ಬಟ ಬೈಲಾತು. ಎಷ್ಟು ದಿವಸಲಿಂದ ನಡೆದ ನಿಮ್ದು ಈಕಿದ ಕದ್ದು ಮುಚ್ಚಿ ವ್ಯವಹಾರ. ಮದ್ವೆಗಿಂತ ಮುಂಚೆಕಂತ, ಮದ್ವೆಗಿಂತ ಮುಂಚೆ ಕಾಕಿ ಜೊತೆಗೆ ಇದ್ದಂಗಿತ್ತಂದ್ರೆ ನನ್ನ ಯಾಕೆ ಮದುವೆ ಮಾಡ್ಕೊಂಡು ಜೀವನ ಹಾಳು ಮಾಡಿದ್ರಿ? ನಾನು ನಿಮ್ಮಂಗಂತ ತಿಳ್ಕೊಂಡ್ರೆ ಒಂದ್ ಕಡೆ ದೇಹ ಇನ್ನೊಂದ್ ಕಡೆ ಮನಸ್ಸು ಅನ್ನರ್ಗತೆ ಮಾಡ್ಕೊಂಡು ಥೂ ಹೊಲಸ ಅಲ್ಲ, ನನ್ನ ಜೀವನ ಹಾಳು ಮಾಡಕ್ಕೆ ನನಗೆ ನಾಚಿ ಬರಲಿಲ್ಲ. ನಿನಗೆ ಅಷ್ಟು ಚಟ ಇತ್ತಂದ್ರೆ ಅಲ್ಲೇ ಇರ್ಬೇಕಾಗಿತ್ತು, ಅಕ್ಕಿ ಅಂತ ಬಿದ್ದು ಓಡಾಡ್ಬೇಕಾಗಿತ್ತು. ನನ್ನ ಯಾಕೆ ಜೀವನ ಹಾಳು ಮಾಡಿದಿ ನೀನು? ಮತ್ತೆ ಸಾಲದಕ್ಕೆ ಮತ್ತೊಂದು ಮಗು ಅಂದ್ರೆ ಸಮಾಜಕ್ಕೆ ಹೇಳಿದ್ಲಲ್ಲ ಆಕಿ, ಸಮಾಜಕ್ಕೆ ತೋರ್ಕಿ ಹೆಂಡತಿ ಗಂಡಸದ್ ಗೊತ್ತಾಗಕ್ಕ ಮಗು ಅಂದ್ರೆ ನಾನು ಒಂಥರ ನಿನಗೆ ಆಟಾಡೋ ವಸ್ತು ಆಗೈತೆ ನಿನಗೆ. ನಿನಗೇನು ನಿನಗೆ ಏನು ತಗೊಂಡು ಹೊಡಿಬೇಕು ನಿನಗೆ? ನನ್ನ ಜೀವನ ಹಾಳು ಮಾಡಿದೆ ನಾನು. ಥೂ, ಮಾನ ಮರ್ಯಾದೆ ಇದ್ದಂತವ ನೀವು. ನಾನು ಏನೋ ಅನ್ಕೊಂಡಿದ್ದೆ, ನಾನು ಇಷ್ಟು ಜನ ಮನೆಗೆಲ್ಲ ಇಷ್ಟು ಕಾಟ ಕೊಟ್ಟರು ನಾನು ನಿನ್ನ ನಂಬ್ಕೊಂಡು ಬಂದೆ, ಇಲ್ಗಳು ನನ್ನ ಗಂಡ ಸುದ್ದದನ್ನ ಚಲೋದನ್ನ ಅಂತ ತಿಳ್ಕೊಂಡೆ. ಆದ್ರೂ ಎಲ್ಲೋ ಒಂದು ಮೂಲೆಯಾಗ ನೀನು ನನ್ನ ಹೊಟ್ಟೆ ಲೆಕ್ಕಕ್ಕಿರ್ಲಾರ್ದಕ್ಕೆ ಅನ್ಕೊಂತಿದ್ದೆ ಇವ್ನಿಗೆ ಏನಾರ ಐತೆನ ಅಂತ. ಆದ್ರೂ ನಾನು ಅದನ್ನು ಎದುರ್ಸಕ್ಕೆ, ಅದನ್ನ ಮನಸ್ಸಿಗೆ ಅದನ್ನ ಅನ್ಕೊಂಡೆ ನನ್ನ ಮನಸ್ಸಿಗೆ ಸಹಿಸಕ್ಕಾಲಾರ್ದಕ್ಕೆ ಸರಿ ಆಗಿಲ್ಲ ಇಲ್ಲ ನಾನು ಮತ್ತೆ ನಾನು ಅನ್ಕೊಂತಿದ್ದೆ ಹಂಗಿಲ್ಲ ನನ್ನ ಗಂಡ, ಹಂಗಿಲ್ಲ ನನ್ನ ಗಂಡ ಅನ್ಕೊಂತಿದ್ದೆ. ಆದ್ರೆ ಇವತ್ತೆಲ್ಲ ಗೊತ್ತಾಯ್ತು ನಿನ್ನ ಹುಳುಕು. ಥೂ, ನೀನು ಇಂಥದ್ದಿಯ ನೀನು.
ಏಯ್, ಏನಾಗೈತಿ ನಿನಗೆ? ತಲೆಗೆ ತಿರುಗ್ತೈತನೆ? ಏನ್ ಮಾತಾಡ್ಕತ್ತೀನಿ ನೀನು? ಬಾಯ್ ಹಲ್ಲ ಉಚ್ಚಿ ನೀನು. ಸೊಕ್ಕ ನಮ್ಮ ಯಾಕೆ ಜಾಡ್ಸ್ ಎದಿಗೆ ಓದ್ತಂದ್ರೆ ಇಲ್ಲೋಣ ಮತ್ತೆ ಮುಕ್ಕಿಸ್ಕೊಂಡು ಹೋಗ್ತಿದ್ದೀನಿ. ನನಗ ಮಾತಾಡ್ತೀಯ? ನನಗ ಏನ್ ಕಂಡು ಮಾತಾಡ್ತೀನಿ ನೀನು?
ಏನ್ ಕಂಡ ಇಲ್ಲಿ ನಿನ್ನ ಮೊದಲನೇ ಹೆಂಡತಿ ಅಂತ ಹೇಳ್ಕೊಳಕತ್ತಲ್ಲ, ನೀನೇನಾಗಿ ಮೊದಲೇ ಹೆಂಡತಿ ಅಂತ, ನಾನು ಆಮೇಲೆ ಬಂದಾಕಂತ, ನಿನಗ ಮದುವೆಕ್ಕಿಂತ ಮುಂಚೆಕ ನಿನ್ನ ಜೊತೆಗೆ ಅಫೇರ್ ಇಟ್ಕೊಂಡಲ್ಲ ಅದೇ ಹಸೀನಾ. ಆಕೆ ಹಸೀನಾನ ಫೋನ್ ಹಚ್ಚಾಳ. ಪಾಪ ನಿನ್ನಂತ ತಿಳ್ಕೊಂಡು ಹಾಯ್ ಡಾರ್ಲಿಂಗ್ ಅಂತಂದು ಮನೆಗೆ ಯಾಕೆ ಬರ್ಲಿಲ್ಲ, ರಾತ್ರಿ ಯಾಕೆ ಬರ್ಲಿಲ್ಲ ಎಲ್ಲ ವಿಚಾರಿಸತಕತ್ತಿದ್ಲಲ್ಲ, ಅದಕ್ಕೆ ಮಾತಾಡಕತ್ತೀನಿ. ಅಕ್ಕಿ ಕೊಟ್ಟಾಗನ ಹೇಳಕತ್ತಳ, ನಿನಕ್ಕಿಂತ ಮೊದಲು ನಾನೇ ಹೆಂಡತಿ ಅಂತಂದು. ಹಂಗಿದ್ರೆ ನನ್ನ ಕಟ್ಕೊಂಡ್ಯ ನಾಯಿ ಅಂತವನ. ಇಲ್ಲಿಲ್ಲದಳ ಫೋನ್ ಲೈನ್ ಆಗದಳ. ಸುಳ್ಳು ಮೂರ್ತಿಯ ಸುಳ್ಳು, ನಿನ್ ಏನು ಉಳ್ದಿಲ್ಲ ಇವತ್ತು, ನಿನ್ ಎಲ್ಲ ಹುಳುಕು ಬಯಲಾಗೈತಿ ಇವತ್ತು. ಯಾಕ ಗಾಬರಿ ಆತಾನೆ? ಹಾ, ಯಾವತ್ತು ಸಿಕ್ಕಬಾರ್ದು ಅಂತ ತಿಳ್ಕೊಂಡಿದ್ದು ಇವತ್ತು ಹೆಂಗ ನನಗೆ ಕೈ ಸಿಕ್ಕ ಹಾಕೊಂಡ್ಬಿಟ್ನೆ ಅಂತಂದು. ಥೂ ನಾಯಿ ಅಂತಾನ. ಏ ನಾಯಿ, ಫೋನ್ನಾಗಿರ ನಾಯಿ ತಿಳ್ಕೊಂಬಿಡ, ನೀನ್ ಆತಿನ ನನಗೂ ಅದಕ್ಕೆ ಸಂಬಂಧನೇ ಇಲ್ಲ. ನೀ ಹೆಂಗು ಮೊದ್ಲ ಕಟ್ಕೊಂಡು ನೀನ್ ಕೊಳ್ಳಾಗ ಅಂತ ಹೇಳ್ದಲ್ಲ, ಕೊಳ್ಳಾಗರ ಕಟ್ಕೋ ಕಲಗರ ಕಟ್ಕೋ, ಮದುವೆ ಅಂತ ಮಾಡ್ಕೊಂಡು ಅಂತ ಬೊಗಳಿದ್ದಲ್ಲ, ನಿನ್ನ ಹಂತಲೇ ಇಟ್ಕೋ, ನನಗೂ ಅವ್ನ್ ಸಂಬಂಧ ಇಲ್ಲ. ಬೇಕಂದ್ರ ಇಲ್ಲಿ ಮನೆಗೆ ಬಂದು ಸಂಸಾರ ಮಾಡು, ನಾನು ಇರಂಗಿಲ್ಲ. ಥೂ ಇಡ ನಾಯಿ ಫೋನು.
ರಾಣಿ, ಆಕಿ ನಂದು ರೂಮ್ ಇದು ಈ ಆಫೀಸ್ ಮೇಟ್ ಆಫೀಸ್ನಾಗ ಇರ್ತಾಳ ಆಕಿ. ಹಂಗ ಸುಮ್ಮನೆ ಅಂದಿದ್ಲ ಒಂದ್ ದಿವ್ಸ, ನಿನ್ ನೋಡು ನಿಮ್ಮ ಹೆಂಡತಿಗೆ ಹಿಂಗೆ ಕಾಡಿಸ್ತೀನಿ ಅಂತ ನೋಡ್ಬೇಕಿದ್ರ ನಿನ್ನ ಹೆಂಗ ಇದಾಗಬೇಕು ಹಂಗ ಮಾಡ್ತೀನಿ ನೋಡ್ಬೇಕಿದ್ರೆ ಸುಮ್ಮನೆ ಸುಮ್ಕ ನಿನ್ನ ಕಾಡಿಸಿ ಆಮೇಲೆ ನಾನು ಅವ್ರಿಗೆ ಇಲ್ಲ ನಾನು ಹಿಂಗೆ ಬೇಕಂತ ತಮಾಷೆ ಮಾಡಿದ್ದೆ ಅಂತ ಹೇಳ್ತೀನಿ ಹಂಗಂತ ನನ್ನಿದ್ಲು. ಆಕಿ ತಮಾಷೆ ಮಾಡಕತ್ತಾಳ, ನನಗೆ ಬೇಕಂತ ಹಚ್ಕೊಟ್ಟು ನಿನ್ ಕುಟ ಬೈಸ್ಬೇಕಂತ ಅನ್ಕೊಂಡಿದ್ಲು, ಭಾಳ ದಿವ್ಸಲಿಂದ ಆಗಿದ್ಲು, ಆಗಿದ್ದಿಲ್ಲ ಅದು ಇವತ್ತಾಗೈತೆ ನೋಡು. ಸುಮ್ಮನೆ ತಮಾಷೆ ಮಾಡ್ಯಾಳ, ತಮಾಷೆನ. ಏ, ನನಗ ಗಂಡಗ ಹೊಡಿತೀಯ ನೀನು? ಎಷ್ಟರ ಸೊಕ್ಕಿರ್ಬೇಕು ನಿನ್ನ, ನಿನ್ನ ನೋಡ್ಬೇಕು ನಿನ್ನ.
ಥೂ ನಾಯಿ, ಗಂಡ್ಸಂತ ನೀನು, ಗಂಡ್ಸು ಗಂಡ ಅಂತ ನೀನು. ಹಾ ನಾಯಿ ಅಂತವನ ತಮಾಷೆ ಅಂತ, ನಿನ್ನ ತಮಾಷೆ ನನಗೆ ಅರ್ಥ ಆಗ್ಲಾರ್ದಷ್ಟೇನು ಸಣ್ಣ ಹುಡುಗೆಲ್ಲ ನಾನು. ಹಾ ನನಗೆ ಇನ್ನ ಏನು ನೀನು ಎಷ್ಟು ಮೋಸ ಮಾಡ್ಬೇಕಂತ ಮಾಡಿ ಎಷ್ಟು ದಿನದಿಂದ ನನಗೆ ಹಿಂದೆ ಬೆನ್ನಿಂದ ಚೂರಿ ಹಾಕೊಂತನದಿದ್ದಿ, ನನಗದು ಗೊತ್ತಾಗಿಲ್ಲ. ನನ್ನ ಮುಂದೆ ಕಟ್ಟಿ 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 ಹೇಳಿ ಹೇಳಿ ಮನೆಯವ್ರಿಗೂ ನಮಗೂ ಹಿಂಗೆ ಹೇಳಿ ಹೇಳಿ ನಾನು ಅದನ್ನ ಕರೆ ಅಂತ ತಿಳ್ಕೊಂಬಿಟ್ಟೆ. ಆದ್ರೆ ನೀ ಹಿಂಗೆ ಥೂ 2 ದಿವಸಕ್ಕೆ 3 ದಿವಸಕ್ಕೆ ರಾತ್ರಿ ಬರ್ಲಾರ್ದಂಗಿರೋದು, ಎಲ್ಲೆಲ್ಲ ಹೋಗಿನಿ, ಆ ಮೀಟಿಂಗ್ ಐತಿ ಈ ಮೀಟಿಂಗ್ ಐತಿ ಅನ್ನೋದು, ಹಾಂ ಹಗಲಿ 24 ತಾಸು ಹೊರಗೆ ಇರೋದು, ಒಟ್ಟು ಹೆಂಡತಿ ಉಂಡಾಳ ತಿಂದಾಳ, ಮಗು ಹೆಂಗೈತಿ ಏನೈತಿ ಯಾ ಮನಿ ವಿಚಾರ ಏನೇನಿಲ್ಲ. ನಾನು ಅಂತಿದ್ದೆ ಕಾಟಾಚಾರಕ್ಕೆ ನಿಮ್ಗೆ ಹೆಂಡತಿ, ಕಾಟಾಚಾರಕ್ಕೆ ನಿಮ್ಗೆ ಹೆಂಡತಿ ಇದ್ದಂಗೆ ಅದೀನಿ ನಾನು, ನಿಮಗೆ ಹೆಂಡತಿ ಅನ್ನೋದೇ ಇಲ್ಲ ಅಂತ ಅನ್ನಿಸ್ತಿತ್ತು. ಆದರೂ ಒಂದು ಕಡೆ ಈತನ ಸ್ವಭಾವನ ಹಂಗೈತನ ಬಿಡು ಅನ್ಕೊಂತಿದ್ದೆ. ಆದರೆ ಈ ರೀತಿ ಸ್ವಭಾವ ಐತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಿನ್ನಂತ ಅನ್ಕೊಟ್ಟ ನನ್ನ ಸಂಸಾರ ಅಲ್ಲ. ಥೂ, ಇನ್ನು ಮೇಲೆ ನಿನ್ನ ಮುಖ ನೋಡೋಕ್ಕೂ ನನಗಾಗಂಗಿಲ್ಲ. ನಿಮ್ಮ ಮನೆಯವರಷ್ಟೆಲ್ಲ ಕಾಟ ಕೊಟ್ಟರು ನಾನು ಸುಮ್ಮನೆ ಸಹಿಸ್ಕೊಂಡೆ. ಏನೆಲ್ಲ ಜೀವನದ ನನಗೆ ನಿನ್ನಿಂದ ಎಷ್ಟು ನೋವು ಸಂಕಟ ಅನುಭವಿಸಿದೆ. ಹೊಡೆದಿ ಬಡದಿ ಬೈದಿ ಹೊಲ್ಸಲ್ಸ್ ಬೇಗಳ ಬೈದಿ ಒದ್ದಿ ಎಲ್ಲ ಮಾಡಿದೆ. ಆದ್ರೂ ಮನೆ ಅಂದ್ಮ್ಯಾಗ ಸಂಸಾರ ಅಂದ್ಮ್ಯಾಗ ಇರೋ ಇವೆಲ್ಲ ಅಂತ ಒಳ ಹಾಕೊಂಡು ಹೋದೆ. ಏನೆಲ್ಲ ಅನುಭವಿಸಿದ್ನಿ. ಆದ್ರೆ ಗಂಡನೇ ಹಿಂಗೆ ಅದ ನನ್ನ ಮೇಲೆ ಇಲ್ಲಿ ಯಾರಲ್ಲಿಂದ ನಾನು ಇಲ್ಲಿ ಸುಖ ಐತೆ ಅಂತಿರ್ಬೇಕು. ಹಾಂ, ಗಂಡ ಸುದ್ದಿದ್ರೆ ಮನೆಯವ್ರು ಏನು ಮಾಡಿದ್ರು ನಾನು ಸಹಿಸ್ಕೊಂಡಿರ್ಬಲ್ಲೆ. ಆದ್ರೆ ಗಂಡನ ಸುದ್ದಿಲ್ಲ ಅಂದಮೇಲೆ ಇನ್ನು ನಾನು ಇಲ್ಲದ್ರ ಅರ್ಥನೇ ಇಲ್ಲ. ನಿಂದಾರಿ ನಿನಗೆ, ನಂದಾರಿ ನನಗೆ. ಇನ್ನು ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ. ನಾನು ಬೇಕಾಗೇ ಇರಲಿಲ್ಲ ನಿನಗೆ. ಸುಮ್ಮನೆ ಮನೆಗೆ ಬಂದು ಕಾಟಾಚಾರಕ್ಕೆ ನಾನು ಕೊಟ್ಟಾಕಿರ್ತಿದ್ದೆ ಅಷ್ಟ. ನೀನು ಇರೋದೆಲ್ಲ ನೀನು ಅಲ್ಲಿ ನನ್ನ ಒಂಥರ ಆಟದ ಗೊಂಬೆ ಮಾಡ್ಕೊಂಬಿಟ್ಟಿಯ ನನ್ನ ಜೀವನನ. ಹಾಂ, ಸಾಲದಕ್ಕೆ ಬೇರೆ ಮಗು ಇರಲಿ, ನಾನು ಅದೇನು ಮಗುಗ ಅದು ಬೇಕಾದಾಗಲಿ. ಆದ್ರೆ ಇನ್ನು ನಿನ್ನ ಸತ್ರು ನಿನ್ನ ಮುಖ ನೋಡಂಗಿಲ್ಲ ನಾನು.
ಅಲ್ಲ, ಆ ತಮಾಷೆನ ನೀನು ಸೀರಿಯಸ್ ಆಗಿ ತಗೊಳಕತ್ತಿ. ಅಲ್ಲ, ನಾ ಹಂಗಿಲ್ಲ. ನಿನಗಾಕಿ ಬೇಕಂತ ಹೊಟ್ಟೆ ಕಿಚ್ಚಿಗೆ ನಿನ್ನ ನನ್ನ ಅಗಲ್ಸಕ್ಕೆ ಕೇಳಕತ್ತಾಳ ನೋಡು. ಮೂರನೇದರ ಮಾತು ಕೇಳಿ ಸಂಸಾರ ಹಾಳು ಮಾಡ್ಕೋಬಾರ್ದು. ಅವ್ರು ಯಾರೋ ಏನೋ ಹೇಳ್ತಾರಂತಂದು ನೀನು ನಂಬಿಡದ. ನನ್ನ ಮ್ಯಾಗ ನಿಂಗೆ ನಂಬಿಕೆ ಇಲ್ಲ. ನಾನು ಹಂಗತಿ ನನ್ ನಿನಗೆ ಹಂಗೆ ಕೆಲ್ಸದ ಒತ್ತಡದಾಗ ನಾನು ಹಂಗಿರ್ತಿದ್ದೆ. ಆದ್ರೆ ನಿನಗೆ ಹಿಂಗೆ ತಪ್ಪು ಕಲ್ಪನೆ ಬಂದೈತಿ ತಲೆಗ ಅಂದ್ರೆ ಆಯ್ತು ತಗೋ, ಇನ್ಮೇಲೆ ನಾ ಮನೆ ಬಿಟ್ಟು ಹೋಗಂಗಿಲ್ಲ. ನೀ ನನ್ನ ಕೆಲಸ ಏನೋ ಸೀದಾ ಮನೆ ಏನೋ ಇರ್ತೀನಿ. ನೀನು ಅದ್ರ ಬಗ್ಗೆ ಹಿಂಗೆ ತಲೆಯಾಗ ಬಂದೈತಂದ್ರೆ ಬ್ಯಾಡ ಬಿಡು. ನಾ ಇನ್ಮ್ಯಾಗ ಹಂಗೆ ಇರಂಗಿಲ್ಲ ತಗೋ. ಕೆಲ್ಸದ್ಲಿಂತ್ರ ಸೀದಾ ಮನೆಗೆ ಬರ್ತೀನಿ. ಅದು ಆಕಿ ಬೇಕಂತ ಬೇಕಂತ ಹೊಟ್ಟೆ ಕಿಚ್ಚಿಗೆ ಆಕಿ ನಿನ್ನ ಮುಂದೆ ಹಂಗೆ ಅಂದಳ ನೋಡು. ಮೂರನೇ ಮಾತು ಕೇಳ್ಬೇಡ. ಯಾವಾಗಲೂ ಬೇರೆದವರು ನಾವು ಚಂದ ಅದೀವಂದ್ರೆ ಕೆಡ್ಸಕ್ಕೆ ಪ್ರಯತ್ನ ಪಡ್ತಾರ. ನನ್ನ ಮಾತು ಕೇಳು ಒಟ್ಟು.
ಇನ್ನು ಎಷ್ಟು ಬೇಡದ ಮಾತು ಮಾತಾಡ್ತಿ, ಇನ್ನು ಎಷ್ಟು ಥರ ನನಗೆ ಮೋಸ ಮಾಡ್ಬೇಕಂತ ಇದ್ದಿ? ಹಾಂ, ಬೇಡ. ನೀನು ನಿನ್ನ ಮೇಲೆ ಇಲ್ಲೇ ಬಿದ್ದಿರ್ತೀನಿ, ನಿನ್ನ ಜೊತೆಗೆ ಇರ್ತೀನಿ, ನಿನ್ನ ಸೆರಗ ಹಿಡ್ಕೊಂಡು ಅಡ್ಡಾಡ್ತೀನಿ ಅಂದರೂ ಒಂದು ಸಲ ಮನಸ್ಸು ಸುಟ್ಟು ಹೋದ್ಮೇಲೆ ವಾಪಸ್ ಕರಗಲ್ಲ. ನನ್ನ ಮನಸ್ಸು ನಿನ್ನ ಬಗ್ಗೆ ಇರೋದೆಲ್ಲ ಸುಟ್ಟು ಹೋತು. ನನಗೆ ಇನ್ಮೇಲೆ ನಿನ್ನ ಗಂಡ ಅಂತ ನೆನಪು ಕಲ್ಪನೆ ಮಾಡ್ಕೊಳಕ್ಕೂ ನನ್ನ ಮನಸ್ಸು ಹೋಗ್ತಾ ಇಲ್ಲ. ಬೇಡ ಬೇಡ ಬೇಡ, ಬಲವಂತಲಿಂತ್ರ ಜೀವನ ಮಾಡೋಕ್ಕಾಗಲ್ಲ. ಬೇಡಾದ ಮುಖ ನೋಡಿಕೊಂಡು ದಿನ ಕಳೆಯೋಕ್ಕಾಗಂಗಿಲ್ಲ. ದಿನ ಕಳೆಯೋದ್ರ ಬಗ್ಗೆ ಮತ್ತೆ ಸುಮ್ಮನೆ ಮುಖ ನೋಡಿದಾಗೆಲ್ಲ ಜಗಳ ಹಾಕೋದನ್ನ ಈ ಕಿರಿಕಿರಿ ಬೇಡ. ನಿನಗೆ ನಾನು ಬೇಕಾಗಿದ್ದಿಲ್ಲ, ಸುಮ್ಮನೆ ಕಾಟಕ್ಕೆ ಮಾಡ್ಕೊಂಬಂದಿಲ್ಲ. ಬೇಕಾದಕ್ಕೆ ಕೊಟ್ಟ ಚೆಂದಾಗಿ ಜೀವನ ಮಾಡ್ಕೊಂಡು ನೀನಾದರೂ ಇರು. ನನ್ನ ಜೀವನ ಅಂತೂ ಹಾಳಾತು, ನನ್ನ ಜೀವನ ಮುಗಿದು ಹೋತು. ನನ್ನ ಜೀವನ ಹಾಳು ಮಾಡಿಬಿಟ್ಟಲ್ಲ ಪಾಪಿ. ಹುಟ್ಟಿದ ಕೂಸಿನ ಮಗುನ ಜೀವನನೂ ಹಾಳು ಮಾಡಿದಲ್ಲೋ. ನಿನ್ನ ಚಟ, ನಿನ್ನ ಒಂದು ಥೂ, ಎಷ್ಟು ನೀಚದಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಕ್ಷಣ ಸುಖಕ್ಕೆ ಒಂದು ಹೆಣ್ಣಿನ ಜೀವನನ ಹಾಳು ಮಾಡಿದಲ್ಲ. ನಿನಗೆ ಅಕ್ಕಿ ಅಷ್ಟು ಮುಖ್ಯ ಇದ್ರೆ ಅಲ್ಲೇ ಇರಬೇಕಾಗಿತ್ತು, ನನ್ನ ಮದುವೆ ಮಾಡ್ಕೊಂಡು ಬರಬಾರ್ದಾಗಿತ್ತು, ಸಾಲದಕ್ಕೆ ಮಗುನ ಹುಟ್ಟಿಸ್ಬಾರ್ದಾಗಿತ್ತು. ಇಬ್ಬರು ಜೀವನ ಅತಂತ್ರ ಮಾಡಿ ನಿನ್ನ ಸುಖಕ್ಕೆ ನಿನ್ನ ಸ್ವಾರ್ಥಕ್ಕೆ ನೀನು ಬದುಕಿಯಲ್ಲ. ಬೆನ್ನಿಂದ ಎಷ್ಟು ಆಟ ಆಡ್ಬಿಟ್ಟಲ್ಲ. ನನ್ನ ಗಂಡ ಈಗ ಇನ್ನೊಬ್ಬರು ಸೆರಗ್ನ ಮಕ್ಕೊಂಡಂದ್ರೆ ಎಷ್ಟು ಸಹಿಸಕ್ಕಾಗತ್ತೆ ಗೊತ್ತು? ಯಾ ಹೆಣ್ಣು ಸಹಿಸಲ್ಲ, ಯಾ ಹೆಣ್ಣು ಸಹಿಸಲ್ಲ. ಬೇಕಂದ್ರೆ ಉಡ ಸೀರೆ ಕೊಡ್ತಾಳ, ಬಂಗಾರ ಕೊಡ್ತಾಳ, ಆಸ್ತಿಗೆ ಎದುರು ಕೈ ಬಿಚ್ಚಿ ಕೊಟ್ಬಿಡ್ತಾಳ. ಆದ್ರೆ ಗಂಡನ್ನ ಯಾ ಹೆಣ್ಣು ಇನ್ನೊಬ್ಬ ಹೆಣ್ಣು ಒಪ್ಸಕ್ಕೆ ರೆಡಿ ಇರಲ್ಲ. ಒಂದ್ ವೇಳೆ ಹಂಗೇನಾರ ಸತ್ರು ಸತಿಗೂ ದೆವ್ವ ಕಾಡ್ತಾರಂತಾರ. ಅಂಥದ್ರಾಗ ನನಗೆ ಈ ಥರ ಮೋಸ ಆಗಿದ್ದ ನಾನು ಸಹಿಸಕ್ಕಾಗಲ್ಲ, ಸಹಿಸಕ್ಕಾಗಲ್ಲ ಅಂದ್ರೆ ಆಗಲ್ಲ. ಬೇಡ, ಇನ್ನು ಮುಂದೆ ನನಗೆ ಇಲ್ಲಿರೋಕ್ಕಾಗಲ್ಲ. ನಾ ಒಲ್ಲೆ ಒಲ್ಲೆ. ನಿನ್ನ ಜೀವನ ನಿಂದು, ನನ್ನ ಜೀವನ ನಂದು.
ರಾಣಿ, ರಾಣಿ, ಅಯ್ಯೋ ಹಾಳಾದೋಳು ಈಕಿ. ಫೋನ್ ಹಚ್ಬೇಡವ, ನಾ ಎಲ್ಲ ಹಚ್ತಿರ್ತೀನಿ ಅಂತ ಹೇಳಿರ್ತೀನಿ. ಒಟ್ಟ ನೀವು ಫೋನ್ ಹಚ್ಚಕ್ಕೆ ಹೋಗ್ಬೇಡ, ನಾನು ಬೇಕಂದಾಗ ನಿನಗೆ ಫೋನ್ ಹಚ್ತಿರ್ತೀನಿ ಅಂತ. ಎದಕ್ಕೆ ಫೋನ್ ಹಚ್ಚಿದ್ಲ ನೀವು? ನೋಡೋಳು ಇವಳು ಇವತ್ತು ನೋಡು. ಈಗ ಈಗೆ ಮೊನ್ನೆನವ್ರಿಗೆ ಏನು ಹೇಳ್ಬೇಕಪ್ಪ? ವಾ ದೇವ್ರೇ.
ಅಜ್ಜಿ, ಅಜ್ಜಿ, ನಾ ಹೋಗ್ತೀನಿ ಅಜ್ಜಿ. ರಾಣಿ, ರಾಣಿ, ಯಾಕವ ಯಾಕಾಗತ್ತಿ? ಎಲ್ಲೋಕಿ? ಏನಾತ? ಅಲ್ಲ, ಕೂಸಿನ ಕರ್ಕೊಂಡು ಹೋಗ್ತೀನಂತೀಯಲ್ಲ ಮಗಳ, ಏನಾತ್ವ? ಅಜ್ಜಿ, ಅಜ್ಜಿ, ನಾನು ಇನ್ನೆಲ್ಲಿರಲ್ಲ ಅಜ್ಜಿ, ನಾವಲ್ಲ. ನನ್ನ ಜೀವನ ಇಷ್ಟೇ ಮುಗೀತು. ನಾನು ನನ್ನ ಮಗ ನಮ್ಮ ತವ್ರ ಮನೆಗೆ ಹೊಂಟಿವಿ. ನಿಮ್ಮ ಮನೆ ಋಣ ನನಗಿಲ್ಲ ಅಜ್ಜಿ. ನನಗಿನ್ನ ಆತ ನಿನ್ನ ಮುಖನ ನೋಡಲ್ಲ ಯಾರೂ ಇಲ್ಲ ನನಗೆ. ಯಾಕವ, ಯಾಕೆ ಏನಾತ? ಹಿಂಗ್ಯಾಕೆ ಮಾತಾಡಕತ್ತೀವ ನೀನು? ಅಜ್ಜಿ, ನಿಮ್ಮ ಮಗ ನನಗೆ ಮೋಸ ಮಾಡ್ಬಿಟ್ಟಲ್ಲ ಅಜ್ಜಿ.
ನನಗೆ ಮೊದ್ಲಿಂದೆಲ್ಲ ಮದುವೆಗಿಂತ ಮುಂಚೆಕ್ಕಿಂತನೂ ಹಿಂಗಾಗೈತೆ. ಆದ್ರೆ ಅಷ್ಟೆಲ್ಲ ನಡೆದ್ರು ನನ್ನ ಮದುವೆ ಮಾಡ್ಕೊಂಡನ ಎಂತ ಮೋಸ ಮಾಡೋಣ. ಏನ ಎಂತ ಯಾವಕ್ಕೆ ಹಡ್ಬಿಟ್ಟೆ, ಊರ್ ಹಡ್ಬಿಟ್ಟೆ ಅಲ್ಲ, ಮದುವೆ ಆದ ಗಂಡಸಿನ ಕುಟ್ಟಾಗ ಹಿಂಗ ಅದಳ ಅಂದ್ರೆ ಆಕಿನ ಚಪ್ಪಲಿ ಅಲ್ಲಲ್ಲ ಆಕೆ ಸಿಗುವಕ್ಕ ನನಗೆ. ಮತ್ತೆ ಆಕಿನ ಹಂಗ ಅಲ್ಲಕಿನ ಒಡ್ಸಾಡಿ ಊರಾಗ ಒಡ್ಸಾಡಿ ಬಿಡ್ತೀನಿ ಆಕಿನ. ಮತ್ತೆಲ್ಲಡಾಕಿ ನಮ್ಗೆ ಮೂರು ಭಾಗ ಮಾಡಿ ಮೂರು ಬಾಗ್ಲ ಊರ್ ಬಾಗ್ಲಕ್ಕ ಸಿಗಾಕ್ ಬಂದ್ಬಿಡ್ತೀನಿ ಆಕಿನ. ಯಾವಾಗ ತೋರ್ಸ್ಬಾಯ್ಲಕಿನ ಕಸಬರಿಗೆ ತೊಗೊಂಡು ಹೋಗ್ತೀನಿ ಬಾಯ್ಲಕಿನ. ಆಕಿನ ಇವತ್ತು ಏನಾದ್ರು ಮುಗಿಸಿ ಬಿಡ್ತೀನಿ ಬಾ. ಕೊಂದು ಜೈಲಿಗೆ ಹೋದ್ರು ಚಿಂತಿಲ್ಲ, ನನ್ನ ಮೊಮ್ಮಗ ಮೊಮ್ಮಗಳು ಜೀವನ ಚಂದ ಇಲ್ಲ ಅಂತೀನಿ. ತೋರ್ಸ್ ಬಾ ಯಾವಕ್ಕೆ ಎಲ್ಲದ ಅವನು ಬಾಡೆ ಊರ್ ಬಾಡೆ ಹಲ್ಕಟ್ ನನ್ನ ಬಾಡೆ ಮನೆ ಬಂಗಾರ ಅಂತ ಹೆಂಡತಿ ಕೈ ತಕೊಂಡ್ ಮುಟ್ಬೇಕಂತ ಚಂದ ಹೆಂತಿದ್ರ ಇಂಥ ಹೊಲಸ್ತಿನ ಕೆಲ್ಸಕ್ಕೆ ಹೋಗ್ಯಾನಲ್ಲ. ಥೂ ಥೂ, ನನ್ನ ಇಂಥ ಒಂದು ಅಂತ ಅನ್ಕೊಂಡಿಲ್ಲ ಬಿಡು. ಎಷ್ಟು ಒಳ್ಳೆತನ ನನ್ನ ಮೊಮ್ಮಗ ದುಡಿತೈತಿ, ಕತ್ ದುಡ್ದಂಗ ತಿಂದು ತಿಳ್ಕೊಂಡಿದ್ದೆ. ಆದ್ರೆ ಇವನ್ ದುಡಿಯೋದು ಇನ್ನೊಬ್ಬ ಹಿಡ್ಕೋಗಿ ಅಲ್ಲಿ ದುಡಿತಾನ ನನಗೆ ಗೊತ್ತಾಗ್ಲಿಲ್ಲ ಬಿಡು ನನಗೆ. ಎಲ್ಲದನವ ಎಲ್ಲದನವ?
ರಾಣಿ ತಡಿ, ಒಟ್ಟು ನಿಂದ್ರಲ್ಲ, ನನ್ನ ಮಾತು ಕೇಳಿಲ್ಲ ಒಟ್ಟು. ರಾಣಿ ದುಡುಕ್ ಬೇಡ, ಸ್ವಲ್ಪ ತಡಿ, ಸಮಾಧಾನ ವಿಚಾರ ಮಾಡೋಟು.
ಲೋ ಬಾಡೆ, ಏನ್ಲ ನಿಂದು, ಏನ್ ನಿನ್ ಹಕೀಕತ್ತಿಂದ? ಅಲ್ಲ ನಿನ್ ಏನಂತ ಅನ್ಕೊಂಡ್ಬಿಟ್ಟಿದ್ ಬಿಡು. ಅರೆ ಇಂಥ ಒಂದು ಇಸ್ಗಾತ ಕದಿ ಅಂತ ನೀ ಅನ್ಕೊಂಡಿರ್ಲಿಲ್ಲ ಬಿಡು. ಅಲ್ಲ ನಿನಗೆ ಯಾರು ಚಳಿ ಬಂತ, ಯಾರು ಬುದ್ಧಿ ಬಂತ ನಿನಗ? ಇಂಥ ಒಂದು ಹೊಲಸಿನ ಬುದ್ಧಿ ನಿನಗ ಈ ಥೂ ತು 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 ತು. ಅಲ್ಲ ಹೊಲಸ್ ತಿನ್ನಕ್ ಹೋಗಿ ಅಲ್ಲಲ್ಲ, ಮನ್ಯಾಗ ಮೃಷ್ಟಾನ್ನ ಅನ್ನ ಇಟ್ಕೊಂಡು ಮುಂದೆ ಅದನ್ನ ಬಿಟ್ಟು ಇನ್ನೊಬ್ರು ಹೇಳಿ ತಿನ್ನಕ್ ಹೋಗಿ ಅಲ್ಲಲ್ಲ ನಿನ್ನ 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 ಥೂ ಕಂಡ ಮಂದಿ ಕಂಡ ಹೊಲಸ ತಿಂದ ಬಿಟ್ಟು ಎಂಜಲ ತಿನ್ನಕ್ ಹೋಗಿ ಅಲ್ಲಲ್ಲ ಬಾಡೆ ಊರ್ ಬಾಡೆ. ಯಪ್ಪ ದೇವ್ರಿ, ನಿನ್ನಂತವನ್ನ ನಾನು ಏನಂತ ಹೇಳಿ ನನ್ನ ಮೊಮ್ಮಗಂತ ಹೇಳ್ಕೊಳಕ ನನಗೆ ನಾಚಿ ಬರುತ್ತೆ. ಅಲ್ಲಲ್ಲ ಇವತ್ತು ಯಾರು ಹಿಂಗೆ ಹೊಲಸ್ತಿನ್ ಯಾರು ಇಲ್ಲ ಇವತ್ತಿನ ಕಾಲದಾಗ ಅಷ್ಟು ಸೂಕ್ಷ್ಮ ಕಾಲ, ಅಷ್ಟು ಇದ್ರಾಗಿರ್ತಾರ. ನೀನು ನನ್ನ ಮನೆಯಾಗ ನನ್ನ ಮೊಮ್ಮಗ ನೀನು ಹಿಂಗೆ ಮಾಡ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಅಯ್ಯೋ ದೇವ್ರಿ, ನಿನ್ನ ಹೆಂಗೆ ಬಡಿಬೇಕಲ್ಲ, ನಿನ್ನ ಚಪ್ಪಲಿ ತಗೊಂಡು ಬಡಿಬೇಕು ನಿನ್ನ. ಹೆಣ್ಣುಡುಗಿ ಜೀವನ ಹಾಳು ಮಾಡಿಬಿಟ್ಟಲ್ಲ ಅಲ್ಲ. ಥೂ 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 ಥೂ. ಅಲ್ಲ ನೋಡುವ ರಾಣಿ ತಡಿ, ಇದನ್ನ ಏನಾರ ಒಂದು ಇತ್ಯರ್ಥ ಮಾಡೋಣ. ಆಕಿ ಯಾವಾಕಿ ಬೆಂಡ್ಲಕ್ಕಿನ ಕರ್ಕೊಂಬರ್ತೀನಿ, ಆಕಿನ ಇಲ್ಲೋಡ ಉಳ್ಳಾಡ್ಸ್ಬಾರ್ದು, ಇನ್ನೇ ಮತ್ತೆ ಸುದ್ದಿ ಬರ್ಬಾರ್ದು, ಹಂಗೆ ಮಾಡ್ತೀನಿ. ಆಕಿನ ಹಂಗೆ ಮಾಡಿ ಏನಾದ್ರು ಮಾಡ್ತೀನಿ, ಇದನ್ನು ಬುದ್ಧಿ ಕಲಿಸ್ತೀನಿ. ಇತ್ತಗೋ ಇನ್ನ ನಿಮ್ಮ ಇನ್ನ ನಿನ್ನ ಬಿಟ್ಟು ಹೋಗ್ಬಾರ್ದು, ಹಂಗೆ ಮಾಡ್ತೀನಿ. ಸಮಾಧಾನ ಇರುವ, ಈಗ ತವ್ರ ಮನೆಗೆ ಹೋಗ್ಬಾರ್ದು, ದುಡುಕಿ ನಿರ್ಧಾರ ಮಾಡೋದು ದೊಡ್ಡಗದಲ್ಲ. ಒಂದು ಸಲ ಕಾಲು ಹೊರಗಿಟ್ಟೆ ಅಂದ್ರೆ ವಾಪಸ್ ಬರೋಕ್ಕಾಗಲ್ವ ಮಗಳ. ಸ್ವಲ್ಪ ತಡ್ಕ, ಇವನ್ ಏನಾರ ಬದ್ಮಾಸ ನೀವು ಮಾಡ್ತೀನಿ ಇವನ್ನ.
ಅಜ್ಜಿ ತಪ್ಪಾತಜ್ಜಿ, ಏನೋ ಅವಾಗ ಒಂದು ಟೈಮ್ದಾಗ ಹಂಗೆ ಅಕ್ಕಿ ಜೊತೆ ಸೇರ್ಬಿಟ್ಟಿನಿ, ಇವಾಗ ಹಂಗೆ ಮುಂದುವರೆದಿತ್ತು ಅಷ್ಟೆ. ಆದರೆ ಈಗ ತಪ್ಪಾತು, ಇನ್ಮ್ಯಾಗ ಹೋಗಲ್ಲ, ಅಕ್ಕಿ ಸುದ್ದಿಗೆ ಹೋಗಲ್ಲ. ರಾಣಿಗೆ ಹೇಳಜ್ಜಿ, ಹೋಗ್ಬೇಡ ಅಂತ ಹೇಳಜ್ಜಿ. ಆಯ್ತು, ಇನ್ಮ್ಯಾಗ ಹೋಗಲ್ಲ ತಗೋ, ನಾನು ತಪ್ಪಾತು, ನಾನು ನೀನು ಯಾವತ್ತೂ ಕೆಲಸ ಮಾಡಲ್ಲ ನಾನು.
ಅಜ್ಜಿ ಒಂದೇ ಒಂದು ಮಾತು ಕೇಳ ನಾನು ನಿಮ್ಮನ್ನ. ಹೇಳುವ ಏನು ಹೇಳು ಅಜ್ಜಿ? ನಾನು ಯಾರ್ದಾರ ಜೊತೆ ಹಿಂಗೆ ಮಾಡಿ ಹಿಂದೆ ಮಾಡಿಬಿಟ್ಟಿನಿ, ತಪ್ಪಾಗ್ಬಿಟ್ಟೈತಿ, ಈಗ ಅದನ್ನು ಬಿಟ್ಟು ಬಿಡ್ತೀನಿ, ಆ ಸವಾಸನ ಬಿಡ್ತೀನಿ, ಮುಂದೆ ಇನ್ಮ್ಯಾ ಮಾಡ್ಲಾರ್ದಂಗೆ ನಿಮ್ಮ ಜೊತೆ ಜೀವನ ಮಾಡ್ತೀನಿ ಅಂದ್ರೆ ಇವ್ರು ನನ್ನ ಒಪ್ಕೊಂಡು ನನ್ನ ಕೂಡ ಜೀವನ ಮಾಡ್ತಾರ? ಕೇಳಜ್ಜಿ.
ಅಲ್ಲ ರಾಣಿ, ನೀ ಹಿಂಗೆಲ್ಲ ಮಾತಾಡೋದು ತಪ್ಪನ್ಸತ್ ನೋಡು. ಅಲ್ಲ, ನಾನು ಗಂಡ್ಮಗದೀನಿ, ನಾನು 100 ಮಾಡ್ಬೋದು, ನನಗೇನಿದ್ರು ಗಂಡ್ಮಕ್ ಅಂತಾರ. ಗಂಡ್ಮಕ್ಳು ಏನು ಯಾರು ಮಾಡ್ಲಾರ್ದು ಮಾಡಿದ್ದೆ ನಾನು? ನಿನಗೇನೋ ಗೊತ್ತಿಲ್ಲ ಹೊರಗಿನ ಪ್ರಪಂಚ ಏನಂತ. ಎಲ್ಲ ಹೊತ್ತು ಅವನೇ ಇರ್ತಾನ. ನಾನೇನು ದೊಡ್ಡ ತಪ್ಪು ಅಪರಾಧ ಮಾಡಿದ್ದೆ ನಾನೇನಾರ? ನಿನಗೆ ಅಪರಾಧ ಅನ್ಸಿರ್ಬೋದು, ನಿನಗೆ ಹೊರಗೆ ಹೋಗಲ್ಲ, ನಿನಗೆ ಗೊತ್ತಿಲ್ಲ. ನಾ ಆಟ ಆದ್ರೂ ನಿನ್ ಸಲುವಾಗಿ ನಾನು ಬಿಟ್ಟು ನಿನ್ ಕೂಡ ಜೀವನ ಮಾಡ್ತೇನೆ ಅಂತ ಹೇಳಿನಿಲ್ಲ. ಈಗ ಆಯ್ತು ಬಿಟ್ಬಿಡ್ತೀನಿ ಬಿಡು. ಆದ್ರೆ ಏನದ ಹಂಗೆ ಮಾತಾಡೋದು ಅಸಹ್ಯ. ಒಬ್ಬ ಹೆಣ್ಮಗಳಾಗಿ, ಒಬ್ಬ ಸಂಸ್ಕಾರಸ್ಥ ಮನಿ ಹೆಣ್ಮಗಳು, ಒಬ್ಬ ಹೆಂಡತಿಯಾಗಿ ಹಿಂಗೆ ಮಾತಾಡೋದು ಅಲ್ಲ. ನನ್ನ ಗಂಡ್ಮಾಗ ಎಟ್ಟತ್ತಿದ್ರು ನಾನು ನೀನು ಹಂಗೆ ಮಾತಾಡೋದು ನೋಡಿ ನಂಗೆ ಸರಿ ಕಾಣಲ್ಲ. ಗಂಡ್ಮಕ್ಳು ಅಂದ್ಮ್ಯಾಗ ಏನೋ 100 ಇರ್ತಾವ.
ಥೂ ಗಂಡ್ಮಗ, ನೀನು ನೂರು ಮಾಡ್ಬೇಕಂದ್ರೂ ನೀನು ನೂರು ಮಾಡೋ ಮುಂದೆ ನಿನ್ನ ಜೊತೆ ಬರೋಕೆ ನೂರು ಮಾಡಕ್ಕೆ ಹೆಂಡ್ತಿನ ಅಲ್ಲ ಹೆಂಗ್ಸ. ಆಕಿನೂ ನೂರು ಮಾಡ್ಬೋದು ಅಂತಾನೆ ಬಂದಿರ್ತಾಳ. ನಿನಗೊಂದು ನ್ಯಾಯ, ಹೆಣ್ಮಕ್ಳಿಗೊಂದು ನ್ಯಾಯನ? ಅಂದರೆ ನೀನು ನೂರು ಮಾಡಿ ಬಂದ್ರು ನನ್ನ ಬಾಜುಕ್ ಬಂದು ಮಕ್ಕೊಂಡು ನೀನು ಮಲಗಿಸ್ಕೋಬೇಕು. ನನಗೇನು ಮನಸ್ಸಿಲ್ಲ, ನನಗೇನು ಏನಂತ ತಿಳ್ಕೊಂಡು ನನ್ನ ಹೆಣ್ಣಂದ್ರೆ ನಿನ್ನ ಕಾಲಾಗಿರೋ ಇದು ಅಂತ ತಿಳ್ಕೊಂಡಿಯ ನನ್ನ? ನನಗೇನು ಥೂ, ನಿನ್ನ ಕೂಡ ಹೆಚ್ಚು ಮಾತಾಡಕ್ಕೆ ನನಗಿಲ್ಲ. ನೀ ಗಂಡಸಿಲ್ಲ, ನೀನು ನೂರು ಮಾಡ್ಕೊಂತ ನೀನು ಇಲ್ಲೇ ಬಿದ್ದಿರು. ನನಗೂ ನಿನಗೂ ಇನ್ಮೇಲೆ ಯಾವ ಸಂಬಂಧನೂ ಇಲ್ಲ.
ಯಮ್ಮ, ನೀನು ನನಗ ಬಡಿತೀಯಲ್ಲ.
ಬಾಡೆ ಊರು ಬಾಡೆ ಅಲ್ಕಟ್ ಬಾಡೆ. ನಾನು ಹಿಂಗ ಒಂದು ರಮೇಶಿ ಹೊರಗೆ ಹೋಗ್ಲಾರ್ದಂಗ ಹುಡುಗಿನ ತಡಿಬೇಕಂತ ನಿಂದ್ರಿಸಿದ್ರೆ ದೊಡ್ಡ ಗಂಡಸಂತೆ ಒಂದು ಗಂಡಸು. ಗಂಡಸು ಅನ್ನೋದು ಹೆಂಡತಿನ ಚಂದಾಗಿ ಇಟ್ಕೊಳ್ಳೋದ್ರಾಗಿರುತ್ತೆ ಗಂಡಸ್ತನ. ಹೆಂಡತಿ ಒಂದು ಹನಿ ಕಣ್ಣೀರು ಬರ್ಲಾರ್ದಂಗ, ಹೆಂಡತಿ ಯಾವುದೇ ಥರ ಹಿಂಗ ಮೋಸ ಮಾಡ್ಲಾರ್ದಂಗ ಹಂಗಾಗಿ ಇಟ್ಕೊಂಡು ಚಂದಾಗಿ ನೋಡ್ಕೊಳ್ಳೋ ನಿಜವಾದ ಗಂಡಸು. ನಿನಗೆ ಗಂಡಸಂತಾರ ನಿನ್ನ ಗಂಡಸು. ಥೂ ನಾಯಿ ಅಂತವನ ಯಾವಾಗ ಹಿಂಗೆ ಬೆನ್ನ ಹತ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ನೀನು ಗಂಡಸು. ನೀನು ನಿಜವಾದ ಗಂಡಸು ಅಲ್ಲ ಅಲ್ಲ ನೀನು. ನೀನು ಕಟ್ಕೊಂಡು ಹೆಂಡತಿ ಕಣ್ಣ ನೀರು ಹಾಕ್ಸಿದ್ದಲ್ಲ, ನೀನು ಮನುಷ್ಯತ್ವ ಐತೆ ನಿನಗೆ. ಎಲ್ಲರನ್ನು ಬಿಟ್ಟು ನಿನ್ನ ನಂಬ್ಕೊಂಡು ಬಂದಿದ್ಲಕ್ಕಿ. ಅಕ್ಕಿ ಅಲ್ಲಿ ಏನು ಕಮ್ಮಿತ್ತು ಗಂಡನ ತವ್ರ ಮನ್ಯಾಗ? ಎಲ್ಲ ಬಿಟ್ಟು ಗಂಡನೇ ಅಂತಂದು ನಿಮ್ಮ ಮನೆಗೆ ಏನು ತುಸ ಕಟ್ಟ ಕೊಟ್ರ ಅಕ್ಕಿಗೆ? ನೀನೇನಕ್ಕಿ ತುಸ ಕಟ್ಟ ಕೊಟ್ಟಿಯ? ಅಷ್ಟಾದ್ರೂ ನಿನ್ನ ನಂಬ್ಕೊಂಡು ಸುಮ್ಮನೆ ಇದ್ಲಿಲ್ಲಕ್ಕಿ. ಗಂಡನ ಒಂದು ಉದ್ದಕ್ಕ ಎಲ್ಲ ಸೇರ್ಸ್ಕೊಂಬಂದ್ಲು. ಅದು ನಿನಗಿಲ್ಲ ಗಂಡ ಆಗಿ ನೀನು ಅಕ್ಕಿ ಉಳಿಸ್ಕೊಳ್ಳೋದು ನಿನಗೆ ಪುಣ್ಯ ಇಲ್ಲ ನಿನಗೆ. ಗಂಡಸ್ತನ ತೋರ್ಸಕೋಕ ನೀವು ನೀವು ಗಂಡಸ್ತನ ಗಂಡಸ್ತನ ಇದ್ರಾಗೈತೆ ನಿನ್ ಗಂಡಸ್ತನ. ಹೆಂಡತಿ ಮ್ಯಾಗ ಪುರುಷ ತೋರ್ಸೋದು ಇದ್ರಾಗಲ್ಲ ಗಂಡಸ್ತನ. ಹೆಂಡತಿನ ಯಾವನು ಖುಷಿಯಾಗಿ ಇಟ್ಕೊಂಡು ಚಂದ ಜೀವನ ಮಾಡ್ತಾನಲ್ಲ ಅದು ಗಂಡಸ್ತನ. ಅದು ಒಂದು ಗಂಡ ಮಕ್ಳಿಗೆ ಭೂಷಣ ಲಕ್ಷಣ. ತಂದು ಹಾಕಿ ಹೆಂಡ್ರ ಮಕ್ಕಳನ್ನ ಯಾವುದೇ ಥರನೂ ಸಂಕಟ ದುಃಖ ಏನೂ ಆಗ್ಲಾರ್ದಂಗ ಅವ್ರನ್ನ ಖುಷಿಯಾಗಿ ಇಟ್ಕೊಳವನೇ ನಿಜವಾದ ಗಂಡಸು. ನಿನ್ನ ಗಂಡ್ಸಂತ ಗಂಡ್ಸು, ನೀ ಯಾ ಸೀಮೆ ಗಂಡ್ಸಲೇ ನಿನ್ನ ನಾಯಿ. ನೀನು ಇಷ್ಟು ದಿವಸ ನೀನೋ ಒಂದು ಅನ್ಕೊಂಡು ನಿನ್ನ ಮ್ಯಾಗ ಅಷ್ಟು ಜೀವಿದ್ದೆ ನಾನು. ಥೂ, ನೀನಲ್ಲ, ನೀನು ಮನುಷ್ಯತ್ವನೇ ಇಲ್ಲ ನಿನಗೆ. ನಿನಗೆ ಮೊದ್ಲ ಹುಡುಗಿ ಏನಾತನ ಆಯ್ತು, ನನಗೆ ಆಕಿ ಹೋಗಿರೋ ಲೆಕ್ಕ ನೋಡಿದ್ರೆ ವಾಪಸ್ ಬರಲ್ಲ ಇನ್ನ. ಆಯ್ತು ತಗೋ, ನಿಮ್ಮ ಅಕ್ಕ ತಂಗಿಯರಿಗೂ ಇದ ಬೇಕಿತ್ತು, ನೀನು ಅದನ್ನ ಮಾಡ್ದಲ್ಲ. ಹೋಗ್, ನನ್ನ ಮಕ ತೋರಿಸ್ಬೇಡ ಹೋಗಿ ನೀನು. ನನಗೆ ಸಾಕು, ನಿಂಗಿಂತಾರ ಅದಿರಂತ ನನಗೆ ಬೇಡ. ನಾನು ನಿನ್ನ ಮುಂದೆ ನನ್ನ ಜೀವನ ಮಾತಾಡ್ಸಕ್ಕೂ ಹೋಗ್ಬೇಡ ನೀನು. ನಡಿ. ಪಾಪ ಎಷ್ಟು ನೋವು ಆತನ ಪಾಪ ಹುಡುಗಿ. ಹಾಂ ಹೋಗು, ಆಕೆ ಯಾವಕ್ಕೆ ಅಂತೆಲ್ಲ ಅಂದಲ್ಲ, ಹೋಗಲ್ಲ ಬಿದ್ದರೆ ಹೋಗು ನಾಯಿ. ಆತೋ ನಿನ್ನ ಜೀವನ ಅತಂತ್ರನ ಆತೋ ನೀನು. ಒಳ್ಳೆ ಹೆಂಡತಿ ಕಣ್ಣ ಕಣ್ಣೀರು ಹಾಕ್ಸಿ ಒಳ್ಳೆ ಹೆಂಡತಿನ ನೀನಾಗೆ ಕಾಲಲ್ಲೇ ಒದ್ಕೊಂಡು ಬಿಟ್ಟಿ. ಆಯ್ತು, ಯಾವ ಜನ್ಮದ ಪುಣ್ಯ ಮಾಡಿದ್ದೇನ ಅಂತ ಹೆಂಡತಿ ಸಿಕ್ಕಿದ್ಲು ನಿನಗೆ. ಆದ್ರ ನೀನು ಸಿಂಹಾಸನದ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡಕತ್ತಿಲ್ಲ ನೀನು ಹೆಂಡತಿ. ಆದ್ರೆ ನೀನು ಹೊಲಸ್ಕೊಂಡಕಲ್ಲೇ ಹೋಗಿ ಹೊಲಸ್ ತಿನ್ನಕ್ಕೆ ಬಾಯಿ ಹಾಕಿಯಲ್ಲ ನೀನು. ನೀನು ನೀನು ಅದು ಹಂದಿ ಹಂದಿ ಜಾತಿಯವನು ನೀನು, ಹೊಲಸ್ ತಿನ್ನೋ ಹಂದಿ ಜಾತಿಯವನು, ನೀ ಮನುಷ್ಯರ ಜಾತಿಯವನಲ್ಲ ನೀನು. ನಿನಗಿನ್ನ ನನಗೆ ಏನು ಬೇಗ ಬೈಬೇಕಂತ ಗೊತ್ತಾಗಲ್ತು, ಇನ್ನು ನಿನ್ ಯಾ ಇದ್ರಾಗ ನಾನು ಏನು ಮಾಡ್ಲಿ ಅಂತ ಗೊತ್ತಾಗಲ್ತು. ಆಗಲ್ಲ ನನಗೆ ನನ್ನ ಮಕ ನೋಡ್, ಇಲ್ಲೇ ನನ್ನ ಎದುರಿಗಿದ್ದೆ ನಾನು ಇನ್ನ ಏನು ಮಾಡ್ತಾ ಗೊತ್ತಲ್ಲ. ನಡಿ ಮೊದಲ. ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ನೆನೆಸ್ಕೊಂಡ್ರೆ ಅಂಜಿಕ್ ಬರುತ್ತೆ. ಆ ಹುಡುಗಿ ಹೋತು ಆತು, ಇನ್ನಾಕೆ ಬರಂಗಿಲ್ಲ. ನಮ್ಮನೆ ಮಾನ ಮರ್ಯಾದೆ ತೆಗೆದಿಟ್ನಲ್ಲ ಇವನು. ಅಲ್ಲ, ಆ ಹುಡುಗಿ ಜೀವನನೂ ಹಾಳು ಮಾಡ್ಬಿಟ್ಟ. ಅಯ್ಯೋ ದೇವ್ರೆ, ಏನು ನಮ್ಮ ಮನೆ ಕಾಡಕತ್ತೆ ಯವ್ವ, ಏನು ಯವ್ವ ಇದು? ಇದನ್ನೆಲ್ಲ ಕಣ್ಣಿಲ್ಲ ನೋಡಕ್ಕ ನಾ ಬದುಕ್ಬೇಕಾ ನಾನು? ಇಂಥದೆಲ್ಲ ನೋಡಕ್ ನಾ ಬದುಕ್ಬೇಕಾ ನಾನು? ಹೆಂಗ ಒಂದು ಮೊಮ್ಮ ಗಂಡು ಮೊಮ್ಮ ಹೊಟ್ಟೆ ಅಂತ ಎತ್ಕೊಂಡು ಆಡಿಸ್ತಿದ್ದೆ, ಅದು ಒಂದು ಹೆಣ್ಣು ಮೊಮ್ಮಗಳು ಸಾಯಕಾಲಕ್ಕೆ ಮರಿ ಮೊಮ್ಮಕ್ಕಳು ಕೂಡ ಚೆಂದ ಜೀವನ ಮಾಡಿ ಆಟ ಆಡ್ಕೊಂತ ಅದ್ರ ಕುಟ್ಯಾಗ ಕಾಲ ಕಳೆದು ಕಡಿ ಶಿವನ ಪದ ಸೇರ್ಬೇಕಂತ ಏನೇನೋ ಅನ್ಕೊಂಡು ಬದುಕಿದ ಜೀವ ಇದು. ಇಂಥ ನೋಡಕ್ ಬದುಕ್ತಂಗ ಆತ ನಾನು. ನಾಯಿನ ಬದುಕಬಾರ್ದು. ಯಪ್ಪ ಶಿವ ಪರಮಾತ್ಮ, ಕರ್ಕೋರಪ್ಪ ಮೊದಲು ನಾನು ಕರ್ಕೋ ಯಪ್ಪ, ಕರ್ಕೋ. ನಾನು ಮೊದಲು ಕರ್ಕೊಂಬಿಡಪ್ಪ, ನಾನು ಇಲ್ಲಿರ್ಲಾರೆ. ಇದನ್ನ ನೋಡಕ್ಕೂ ಅಲ್ಲಪ್ಪ ದೇವ್ರೆ, ಬೇಡ. ಆ ಹುಡುಗಿ ಕಣ್ಣೀರು ಹಾಕ್ಸಿ ಏನು ಪಾಪ ಕಡ್ಕೊಂತೀವಿ ಏನು ನಾವು? ಬೇಡಪ್ಪ ದೇವ್ರಿಗೆ, ಪಾಪ ಕಟ್ಕೊಳಕ್ ನಾವಲ್ಲೇ. ಕರ್ಕೊರಪ್ಪ ನನ್ನೇ ಕರ್ಕೋ.